ಸ್ನೇಹಿತರೆ, ಒಂದಿನ ಲೈಫ್ನ ಎಂಡ್ ಗೇಟ್ ನಮ್ಮ ಹತ್ರ ಬರುತ್ತೆ. ಆಗ ನೀವು ಎಷ್ಟು ದುಡ್ಡು ಮಾಡಿದ್ದೀರಾ, ಎಷ್ಟು ಕಾರ್ ಬೈ ಮಾಡಿದ್ದೀರಾ ಅಥವಾ ಎಷ್ಟು ಫಾಲೋವರ್ಸ್ ಹೊಂದಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ಆ ದಿನ ಕೇವಲ ಒಂದು ಕ್ವಶನ್ ಉಳಿಯತ್ತೆ, ನಾನು ನನ್ನ ಲೈಫನ್ನ ನಿಜವಾಗ್ಲೂ ಬದುಕದ್ನ, ನಾನು ಹೋದ ಮೇಲೂ ಉಳ್ಕೊಳ್ಳೋ ತರ ಒಂದು ಗುರುತನ್ನ ಬಿಟ್ಟೋಗಿದ್ದೀನಾ ಅಂತ. ನಮಸ್ಕಾರ ಸ್ನೇಹಿತರೆ, ಡ್ರೀಮ್ ಒನ್ ಲ್ಯಾಬ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇಲ್ಲಿ ನಾವು ಪ್ರತಿ ವಾರ ಒಂದು ಹೊಸ ಪುಸ್ತಕವನ್ನ ತೆರೆದು ನಿಮ್ಮ ಆಲೋಚನೆಗಳ ಬೌಂಡ್ರಿಗಳನ್ನ ಬ್ರೇಕ್ ಮಾಡಿ ನಿಮ್ಮ ಲೈಫ್ಗೆ ಒಂದು ಹೊಸ ಪರ್ಸ್ಪೆಕ್ಟಿವ್ ಅನ್ನ ಕೊಡೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ನಾವು ದಿ 5 AM ಕ್ಲಬ್ನ ಕೊನೆಯ ಹಾಗೂ ಮೋಸ್ಟ್ ಡೀಪೆಸ್ಟ್ ಭಾಗಕ್ಕೆ ರೀಚ್ ಆಗ್ತಾ ಇದ್ದೀವಿ. ಪರಂಪರೆ ಹಾಗೂ ನಿಜವಾದ ಯಶಸ್ಸು ಯಾವುದು ಅಂತ ತಿಳ್ಕೊಳ್ಳೋಕೆ ಹೊರಟಿದ್ದೀವಿ. ಕೋಟ್ಯಾಧಿಪತಿ ಊರ್ಮೆ ಹಾಗೂ ಕಲಾವಿದನ ಕಡೆ ನೋಡ್ತಾ ಹೇಳ್ತಾನೆ, ಸ್ನೇಹಿತರೆ, ರಿಯಲ್ ಸಕ್ಸಸ್ ಬರೀ ಸಂಪತ್ತು ಹಾಗೂ ಫೇಮ್ನದ್ದಲ್ಲ. Real victory ಏನಂದ್ರೆ ನೀವು ಬೇರೆಯವರ ಲೈಫ್ನಲ್ಲಿ ಯಾವ ಚೇಂಜ್ ತರ್ತೀರಾ ಅನ್ನೋದು. ನೀವು ಯಾರಿಗಾದ್ರೂ ಹೆಲ್ಪ್ ಮಾಡಿದೀರಾ, ನಿಮ್ಮ ಟ್ಯಾಲೆಂಟ್ ಅನ್ನ ಬೇರೆಯವರಿಗೋಸ್ಕರ ಯೂಸ್ ಮಾಡಿದೀರಾ, ನಿಮ್ಮ ಲೈಫನ್ನ ಬರೀ ನಿಮಗೋಸ್ಕರ ಅಲ್ಲ, ಬದಲಾಗಿ ಮಾನವೀಯತೆಗಾಗಿ ಬದುಕಿದ್ದೀರಾ ಅಂತ ಕೇಳ್ಕೋಬೇಕಾಗತ್ತೆ ಅಂತ ಹೇಳ್ತಾನೆ. ಸುಲಭ ಭಾಷೆಯಲ್ಲಿ ಹೇಳೋದಾದ್ರೆ, ಜನರು ನಿಮ್ಮ ಹೆಸರನ್ನ ಹೇಳುವಾಗ ಅವನು ಅಥವಾ ಅವಳು ನನ್ನ ಲೈಫನ್ನ ಚೇಂಜ್ ಮಾಡ್ಬಿಟ್ರು ಅಂತ ಹೇಳ್ತಾರಲ್ಲ, ಅದೇ ರಿಯಲ್ ಸಕ್ಸಸ್. ಪ್ರತಿಯೊಬ್ಬ ಮನುಷ್ಯನು ಎರಡು ಬರ್ತ್ಗಳನ್ನ ಬದುಕ್ತಾನೆ. ಅಂದ್ರೆ ಮನುಷ್ಯ ಎರಡು ಸಾರಿ ಹುಟ್ಟುತ್ತಾನೆ. ಮೊದಲ ಬರ್ತ್ ಅಂದ್ರೆ ಅವನ ಮೊದಲ ಹುಟ್ಟು ಅವನು ಹುಟ್ಟಿದಾಗ ಆಗಿರತ್ತೆ. ಎರಡನೆಯ ಹುಟ್ಟು, ಸೆಕೆಂಡ್ ಬರ್ತ್, ಅವನು ತನ್ನ ರಿಯಲ್ ಗುರುತನ್ನ ಫೈಂಡ್ ಮಾಡ್ಕೊಂಡಾಗ ಆಗತ್ತೆ. ತಮ್ಮ ಎರಡನೆಯ ಬರ್ತ್ ಅನ್ನ ಬದುಕುವವರು ಮಾತ್ರ ಲೆಗಸಿಯನ್ನ ಬಿಟ್ಟು ಹೋಗ್ತಾರೆ. ಇದರ ಅರ್ಥ, ನೀವು ಬರೀ ನಿಮಗೋಸ್ಕರ ಬದುಕಿದ್ರೆ ನಿಮ್ಮ ಸ್ಟೋರಿ ಇಲ್ಲೇ ಎಂಡ್ ಆಗತ್ತೆ. ಆದ್ರೆ ನೀವು ಬೇರೆಯವ್ರಿಗೋಸ್ಕರ ಬದುಕಿದ್ರೆ ನಿಮ್ಮ ಸ್ಟೋರಿ ನೀವು ಹೋದ್ಮೇಲೂ ಕಂಟಿನ್ಯೂ ಆಗತ್ತೆ. ಸಿಂಪಲ್. ಇದನ್ನೆಲ್ಲ ಕೇಳಿದಂತಹ ಕಲಾವಿದನ ಕಣ್ಣುಗಳಲ್ಲಿ ನೀರು ತುಂಬಿಕೊಳ್ಳುತ್ತೆ. ತನ್ನ ಆರ್ಟ್ ಕೇವಲ ಗುರುತು ಪಡೀಲಿಕ್ಕಲ್ಲ, ಬದಲಾಗಿ ಜನರನ್ನ ಇನ್ಸ್ಪೈರ್ ಮಾಡೋಕೆ ಅಂತ ಅವನು ಅರ್ಥ ಮಾಡ್ಕೋತಾನೆ. ಇವತ್ತಿಂದ ತನ್ನ ಪೇಂಟಿಂಗ್ಗಳು ಪ್ರಪಂಚಕ್ಕೆ ಹೋಪ್ ಹಾಗೆ ಧೈರ್ಯ ಕೊಡುತ್ತೆ ಅಂತ ಅವನು ಡಿಸೈಡ್ ಮಾಡ್ತಾನೆ. ಊರ್ಮಿ ಕೂಡ ಎಮೋಷನಲ್ ಆದ್ದು. ಬಿಸ್ನೆಸ್ನ ಪರ್ಪಸ್ ಬರೀ ದುಡ್ಡು ಮಾಡೋದಲ್ಲ, ಬದಲಾಗಿ ಸೊಸೈಟಿಗೆ ಏನಾದರೂ ರಿಟರ್ನ್ ಕೊಡೋದು ಅಂತ ಅವಳು ಅರ್ಥ ಮಾಡ್ಕೊಂಡ್ಲು. ಅವಳು ಯೋಚನೆ ಮಾಡಿದ್ಲು, ನನ್ನ ಕಂಪನಿಯಿಂದ ನಾನು ಲಕ್ಷಾಂತರ ಜನರ ಲೈಫನ್ನ ಸುಲಭ ಮಾಡ್ಬೋದು, ಅದೇ ನನ್ನ ರಿಯಲ್ ಸಕ್ಸಸ್ ಅಂತ ಕಂಡ್ಕೊಂಡ್ಲು. ಸ್ನೇಹಿತರೆ, ನಾವು ಈ ವಿಡಿಯೋದಿಂದ ನಾವು ಏನೇನನ್ನ ಕಲ್ತ್ವಿ? ದಿ 5 AM ಕ್ಲಬ್ನ ದೊಡ್ಡ ಮೆಸೇಜ್ ಇದೆ. ಬೆಳಗ್ಗೆ 5 ಗಂಟೆಗೆ ಎದ್ದೇಳೋದು ಕೇವಲ ಒಂದು ರುಟೀನ್ ಅಲ್ಲ, ಇದು ಒಂದು ಹೊಸ ಆಲೋಚನೆ. ಇದು ನಿಮ್ಮ ಡಿಸಿಪ್ಲಿನ್, ಬ್ಯಾಲೆನ್ಸ್, ಎನರ್ಜಿ ಹಾಗೆ ನಾಲೆಡ್ಜ್ ಅನ್ನ ಕೊಡುತ್ತೆ. ಆದರೆ ಇದೆಲ್ಲದರ ಪರ್ಪಸ್ ಬರೀ ಇಷ್ಟೇ, ನೀವು ನಿಮ್ಮ ರಿಯಲ್ ಗುರುತನ್ನ ಫೈಂಡ್ ಮಾಡ್ಕೊಳ್ಳೋದು, ಹಾಗೆ ನೀವು ಹೋದ ಮೇಲೂ ಉಳಿದುಕೊಳ್ಳೋ ತರ ಏನಾದರೂ ಪ್ರಪಂಚಕ್ಕೆ ಬಿಟ್ಟು ಹೋಗೋದು.
ನೆನ್ಪಿಡಿ, ದುಡ್ಡು ಹಾಗೆ ಫೇಮ್ ಟೆಂಪ್ರರಿ, ಹ್ಯಾಬಿಟ್ಸ್ ಹಾಗೂ ಡಿಸಿಪ್ಲಿನ್ ನಿಮ್ಮ ಡೈರೆಕ್ಷನ್ನ ಡಿಸೈಡ್ ಮಾಡುತ್ತೆ ಮತ್ತು ನಿಮ್ಮ ಲೆಗಸಿ ಅದು ನಿಮ್ಮನ್ನ ಇಮ್ಮಾರ್ಟಲ್ ಆಗಿ ಮಾಡುತ್ತೆ. ಸ್ನೇಹಿತರೆ, ಇದು 5 AM ಕ್ಲಬ್ನ ಐದನೆಯ ಹಾಗೂ ಕೊನೆಯ ಭಾಗ. ಪರಂಪರೆ ಹಾಗೂ ನಿಜವಾದ ಯಶಸ್ಸು ಯಾವುದು ಅಂತ ನೋಡಿದ್ವಿ. ನಿಮಗೆ ಈ ಕಂಪ್ಲೀಟ್ ಸಿರೀಸ್ ಇಷ್ಟ ಆಗಿದ್ರೆ ಡ್ರೀಮ್ ಒನ್ ಲ್ಯಾಬ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ನಲ್ಲಿ ಬರೆಯಿರಿ, "I am ready to leave my legacy" ಅಂತ. ಮುಂದಿನ ವಾರ ನಾವು ಹೊಸ ಪುಸ್ತಕ, ಹೊಸ ಜರ್ನಿ ಹಾಗೂ ಹೊಸ ಪರ್ಸ್ಪೆಕ್ಟಿವ್ ಅನ್ನ ತರ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ motive one book, one week, one new perspective ಅಂತ. ಲೈಫ್ ಕೇವಲ ಬದುಕೋಕೆ ಅಲ್ಲ, ಬದಲಾಗಿ ಜನರು ಯಾವತ್ತೂ ನೆನಪಿನಲ್ಲಿ ಇಟ್ಕೊಳ್ಳೋ ತರ ಏನಾದ್ರೂ ಬಿಟ್ಟು ಹೋಗೋಕಿರೋದು. ಹಾಗಾಗಿ ಸ್ನೇಹಿತರೆ, ಕನೆಕ್ಟೆಡ್ ಆಗಿರಿ. ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿಯವರೆಗೂ stay tuned, have a good day. ನಾನು ಹೋಗಿ ಬರ್ತೀನಿ. ನಮಸ್ಕಾರ.